ಪತ್ರಕರ್ತರ ಮೇಲೆ ದಬ್ಬಾಳಿಕೆ ಮಾಡಿದ ಪಿ.ಎಸ್.ಐ ಮೇಲೆ ಸೂಕ್ತ ಕ್ರಮಕ್ಕಾಗಿ ಆಗ್ರಹಿಸಿ ಪ್ರತಿಭಟನೆ.
ಗುರಿಯಾಗಿಟ್ಟುಕೊಂಡು ಪತ್ರಕರ್ತರ ಜೊತೆ ಅನುಚಿತವಾಗಿ ವರ್ತಿಸುತ್ತಿರುವ ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದ ಪಿಎಸ್ಐ ಶರಣಗೌಡ.
ದಬ್ಬಾಳಿಕೆ ಮಾಡಿದ ಪಿ.ಎಸ್.ಐ ಮೇಲೆ ಸೂಕ್ತ ಕ್ರಮಕ್ಕಾಗಿ ಆಗ್ರಹಿಸಿ ಪ್ರತಿಭಟನೆ. ಸಿಂದಗಿ ಪಿ.ಎಸ್.ಐ ಶರಣಗೌಡರ್ ಸಿಂದಗಿ ನಗರದ ಪತ್ರಕರ್ತರ ಮೇಲೆ ಅನುಚಿತವಾಗಿ ವರ್ತನೆಯಿಂದ ಖಂಡಿಸಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇಂಡಿ ಇವರಿಂದ ಸಂಬಂಧಿಸಿದ ಪಿ.ಎಸ್.ಐ ರವರ ಮೇಲೆ ಕಾನೂನಿನ ಸೂಕ್ತ ಕ್ರಮಕ್ಕಾಗಿ ಇಂಡಿ ತಾಲೂಕಾ ದಂಡಾಧಿಕಾರಿಗಳ ಮೂಲಕ ರಾಜ್ಯ ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಮುಖ್ಯಮಂತ್ರಿಯವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಹೌದು, ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದಲ್ಲಿ ಪತ್ರಕರ್ತರ ವರದಿಗಾರರ ತೆರಳುವ ಸಂದರ್ಭದಲ್ಲಿ ಪತ್ರಕರ್ತರ ವಾಹನಗಳನ್ನು ತಡೆದು ಸಿಂದಗಿ ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಪಿ.ಎಸ್.ಐ ಶರಣಗೌಡ ಇವರು ಪತ್ರಕರ್ತರನ್ನೇ ಗುರಿಯಾಗಿಟ್ಟುಕೊಂಡು ಅಸಭ್ಯವಾಗಿ ವರ್ತಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ವಿನಾಕಾರಣ ಪತ್ರಕರ್ತರಿಗೆ ದಂಡ ವಿಧಿಸುತ್ತಿದ್ದ. ಪತ್ರಕರ್ತರ ಎಲ್ಲ ಸೂಕ್ತ ದಾಖಲೆಗಳು ಇದ್ದರೂ ಕೂಡ ಪತ್ರಕರ್ತರ ವಾಹನಗಳನ್ನು ತಡೆದು ದಂಡ ವಿಧಿಸುತ್ತಿರುವುದು ಎಷ್ಟು ಸರಿ? ಪತ್ರಕರ್ತರ ವಾಹನಗಳನ್ನು ತಡೆದು ಪರಿಶೀಲಿಸಲು ಯಾವುದೇ ರೀತಿ ತಕರಾರು ಇಲ್ಲ. ಆದರೆ ದಾಖಲೆಗಳನ್ನು ಪರಿಶೀಲಿಸುವ ಮೊದಲೇ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದಂಡ ವಿಧಿಸುವುದನ್ನು ಪಿ.ಎಸ್.ಐ ಶರಣಗೌಡ ರೂಢಿತ ಮಾಡಿಕೊಂಡಿದ್ದಂತೆ ಕಾಣುತ್ತದೆ. ಸಿಂದಗಿ ಪಟ್ಟಣದ ಪಿ.ಎಸ್.ಐ ಶರಣಗೌಡ ಅವರು ಕಾರಣವಿಲ್ಲದೆ ಪತ್ರಕರ್ತರ ವಿರುದ್ಧವೇ ಹರಿ ಹಾಯುತ್ತಾ ಅವರ ವಾಹನಗಳಿಗೆ ದಂಡ ವಿಧಿಸುತ್ತಿದ್ದಾರೆ. ಆದರೆ ಇನ್ನು ಮುಂದೆ ಪಿ.ಎಸ್.ಐ ಶರಣಗೌಡ ಗೌಡರ್ ಈ ರೀತಿ ಘಟನೆಗಳಿಗೆ ಮರುಕಳಿಸದಂತೆ ಮತ್ತು ತಮ್ಮ ವರ್ತನೆಯನ್ನು ಸುಧಾರಿಸಿಕೊಳ್ಳುವಂತೆ ಸೂಚಿಸಬೇಕು. ಇಲ್ಲದಿದ್ದರೆ ಕಾರ್ಯನಿರತ ಪತ್ರಕರ್ತರ ಸಂಘವು ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಬೀದಿಗಿಳಿದು ಪ್ರತಿಭಟನೆ ಮಾಡಲಾಗುವುದು ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಧನ್ಯಕುಮಾರ ಧನಶೆಟ್ಟಿ ಹೇಳಿದ್ದಾರೆ. ವರದಿ ಶಿವಾನಂದ ಹರಿಜನ, ಇಂಡಿ.
ಸಿಂದಗಿ ಪಿ ಎಸ್ I Sharanagouda ಗೌಡರವರು ಪತ್ರಕರ್ತರನ್ನೇ ಪತ್ರಕರ್ತರನ್ನ ಗುರಿಯಾಗಿಸಿಕೊಂಡು ಪತ್ರಕರ್ತರ ಸಂಘದ ತಾಲೂಕಾ ಘಟಕದಿಂದ ಸಿಂದಗಿ ಪಿ ಎಸ್ I ಗೌಡರವರು ಪತ್ರಕರ್ತರ ಮೇಲೆ ಪತ್ರಕರ್ತರ ಮೇಲೆ ಗುರಿಯಾಗಿಟ್ಟುಕೊಂಡು.
ಸಿಂದಗಿ ಪಟ್ಟಣದಲ್ಲಿ ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ಅಲ್ಲಿನ ನಗರ ಠಾಣೆಯ ಠಾಣಾಧಿಕಾರಿಯಾದಂಥ ಶರಣಗೌಡ ಗೌಡರವರು ಪತ್ರಿಕಾ ಕೆಲಸಕ್ಕಾಗಿ ಹೊರಡುವಂಥ ಸಂದರ್ಭದಲ್ಲಿ ಪತ್ರಿಕೆಯ ವರದಿಗಾರರನ್ನು ಗುರಿಯಾಗಿಟ್ಟುಕೊಂಡು ಪತ್ರಕರ್ತರನ್ನು ಹಿಡಿದು ನಿಮ್ಮಲ್ಲಿರುವಂಥ ಗಾಡಿ ಲೈಸೆನ್ಸ್ ಇದೆ ಅಥವಾ ಯಾವುದೇ ರೀತಿಯಾದಂಥದ್ದು ಆ ಸಂಬಂಧಪಟ್ಟದ್ದು I D ಕಾರ್ಡ್ಗಳನ್ನು ನೋಡಿ ಅದಕ್ಕಿಂತ ಮುಂಚಿತವಾಗಿ ಅವಾಚ್ಯ ಶಬ್ದಗಳಿಂದ ಬೈದು ಅವರನ್ನು ನಿಂದಿಸುವಂಥ ಕೆಲಸ ಮಾಡಿದಂಥ ಪಿ ಎಸ್ ಐ ಶರಣಗೌಡ ಗೌಡರನ್ನು ಕೂಡಲೇ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಕ್ರಮ ಕೈಗೊಳ್ಳದಿದ್ದರೆ ಅವರನ್ನು ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಕಾರ್ಯನಿರತ ಪತ್ರ ಸಂಘ ಸಂಘದವರು ಹೋರಾಟ ಮಾಡಿ ಅವರನ್ನು ಕೂಡಲೇ ಅಮಾನತು ಮಾಡುವಂಥ ಕೆಲಸ ಘನವೆತ್ತ ಸರ್ಕಾರದವರು, ಮಾನ್ಯ ಮುಖ್ಯಮಂತ್ರಿಯವರು, ಗೃಹ ಸಚಿವರು ಮತ್ತು ವಿಜಯಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡಲೇ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಹೆಚ್ಚಿನ ರೀತಿಯಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಈ ಮುಖಾಂತರ ತಮ್ಮಲ್ಲಿಗೆ ತಮಗೆ ವಿನಂತಿಸಲಾಗಿದೆ.
ಸನ್ಮಾನ್ಯ ಗಣತಿಯುತ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ವಿಷಯ ಪತ್ರಕರ್ತರನ್ನೇ ಗುರಿಯಾಗಿಟ್ಟುಕೊಂಡು ಪತ್ರಕರ್ತರ ಜೊತೆ ಅನುಚಿತವಾಗಿ ವರ್ತಿಸುತ್ತಿರುವ ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದ ಪಿ ಎಸ್ ಐ ಶರಣಗೌಡರ್ ಗೌಡರ ಮೇಲೆ ಕ್ರಮ ಕೈಗೊಳ್ಳುವ ಕುರಿತು ಈ ಒಂದು ಮನವಿಯನ್ನು ನಾವು ಮಾನ್ಯ ರಾಜ್ಯ ಸರ್ಕಾರಕ್ಕೆ ಹಾಗೂ ರಾಜ್ಯಪಾಲರಿಗೆ ಸಲ್ಲಿಸ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.